ನಮಸ್ಕಾರ ಸ್ನೇಹಿತರೆ, ಭಾರತವು ಆಧ್ಯಾತ್ಮಿಕತೆಯ ತವರೂರು. ಇಲ್ಲಿನ ದೇವಾಲಯಗಳು ಕೇವಲ ಪೂಜಾ ಸ್ಥಳಗಳಲ್ಲ, ಅವು ಇತಿಹಾಸ, ಸಂಸ್ಕೃತಿ ಮತ್ತು ನಂಬಿಕೆಗಳ ಸಂಗಮ. ಇಂದು ನಾವು ಭಗವಾನ್ ಶಿವನ 12 ಪವಿತ್ರ ಜ್ಯೋತಿರ್ಲಿಂಗಗಳ ಯಾತ್ರೆಗೆ ಹೊರಡೋಣ. ಈ ಕ್ಷೇತ್ರಗಳು ಕೇವಲ ದೇವಸ್ಥಾನಗಳಲ್ಲ, ಅವು ಭಕ್ತರ ನಂಬಿಕೆ ಮತ್ತು ಆಧ್ಯಾತ್ಮಿಕತೆಯ ಪ್ರತೀಕಗಳು. ಬನ್ನಿ, ಈ ಪವಿತ್ರ ಯಾತ್ರೆಯಲ್ಲಿ ನಮ್ಮೊಂದಿಗೆ ಸೇರಿಕೊಳ್ಳಿ. ಜ್ಯೋತಿರ್ಲಿಂಗಗಳ ಮಹತ್ವ. ಜ್ಯೋತಿರ್ಲಿಂಗಗಳು ಶಿವನ ಪ್ರಕಾಶಮಾನವಾದ ರೂಪಗಳ ಸಂಕೇತಗಳಾಗಿವೆ. ಇವು ಶಿವನ ಶಕ್ತಿ ಮತ್ತು ಉಪಸ್ಥಿತಿಯನ್ನು ಸೂಚಿಸುತ್ತವೆ. ಹಿಂದೂ ಧರ್ಮದ ಪ್ರಕಾರ ಈ 12 ಜ್ಯೋತಿರ್ಲಿಂಗಗಳು ಶಿವನ ದೈವಿಕ ಶಕ್ತಿಯನ್ನು ಹೊಂದಿವೆ ಮತ್ತು ಅವುಗಳನ್ನು ಪೂಜಿಸುವುದರಿಂದ ಭಕ್ತರಿಗೆ ಮೋಕ್ಷ ಮತ್ತು ಆಶೀರ್ವಾದ ಸಿಗುತ್ತದೆ. ಜ್ಯೋತಿರ್ಲಿಂಗಗಳಿಗೆ ಭೇಟಿ ನೀಡುವುದರಿಂದ ಪಾಪಗಳು ನಾಶವಾಗುತ್ತವೆ ಮತ್ತು ಆತ್ಮಕ್ಕೆ ಶಾಂತಿ ಸಿಗುತ್ತದೆ ಎಂದು ನಂಬಲಾಗಿದೆ. ಈ ಸ್ಥಳಗಳು ಕೇವಲ ದೇವಸ್ಥಾನಗಳಲ್ಲ, ಅವು ಭಕ್ತರ ನಂಬಿಕೆ ಮತ್ತು ಆಧ್ಯಾತ್ಮಿಕತೆಯ ಪ್ರತೀಕಗಳು. ಜ್ಯೋತಿರ್ಲಿಂಗಗಳು ಶಿವನ ವಿಭಿನ್ನ ರೂಪಗಳು ಮತ್ತು ಶಕ್ತಿಗಳನ್ನು ಪ್ರತಿನಿಧಿಸುತ್ತವೆ. ಪ್ರತಿ ಜ್ಯೋತಿರ್ಲಿಂಗಕ್ಕೂ ತನ್ನದೇ ಆದ ಇತಿಹಾಸ ಮತ್ತು ಮಹತ್ವವಿದೆ. ಭಾರತವು ಆಧ್ಯಾತ್ಮಿಕತೆಯ ತವರೂರು. ಇಲ್ಲಿನ ದೇವಾಲಯಗಳು ಕೇವಲ ಪೂಜಾ ಸ್ಥಳಗಳಲ್ಲ, ಅವು ಇತಿಹಾಸ, ಸಂಸ್ಕೃತಿ ಮತ್ತು ನಂಬಿಕೆಗಳ ಸಂಗಮ. ಇಂದು ನಾವು ಭಗವಾನ್ ಶಿವನ 12 ಪವಿತ್ರ ಜ್ಯೋತಿರ್ಲಿಂಗಗಳ ಯಾತ್ರೆಗೆ ಹೊರಡೋಣ. ಈ ಕ್ಷೇತ್ರಗಳು ಕೇವಲ ದೇವಸ್ಥಾನಗಳಲ್ಲ, ಅವು ಭಕ್ತರ ನಂಬಿಕೆ ಮತ್ತು ಆಧ್ಯಾತ್ಮಿಕತೆಯ ಪ್ರತೀಕಗಳು. 1. ಸೋಮನಾಥ ಜ್ಯೋತಿರ್ಲಿಂಗ, ಗುಜರಾತ್. ಭೂಮಿಯ ಮೊದಲ ಜ್ಯೋತಿರ್ಲಿಂಗವೆಂದು ಪರಿಗಣಿಸಲಾಗಿದೆ. ಇದು ಗುಜರಾತ್ ರಾಜ್ಯದ ಸೌರಾಷ್ಟ್ರ ಪ್ರದೇಶದ ವೆರಾವಲ್ನಲ್ಲಿರುವ ಪ್ರಭಾಸ್ ಪಟಾನ್ನಲ್ಲಿದೆ. ಇದರ ಇತಿಹಾಸವು ಪುರಾಣಗಳಲ್ಲಿ ಉಲ್ಲೇಖಿಸಲ್ಪಟ್ಟಿದೆ. ಚಂದ್ರನು ದಕ್ಷ ಪ್ರಜಾಪತಿಯ ಶಾಪದಿಂದ ಮುಕ್ತಿ ಹೊಂದಲು ಶಿವನನ್ನು ಪೂಜಿಸಿದ ಸ್ಥಳವೆಂದು ನಂಬಲಾಗಿದೆ. ಪ್ರಸ್ತುತ ದೇವಾಲಯವನ್ನು 1950ರಲ್ಲಿ ಸರ್ದಾರ್ ವಲ್ಲಭಭಾಯಿ ಪಟೇಲ್ ಅವರು ಪುನರ್ನಿರ್ಮಿಸಿದರು. 2. ಮಲ್ಲಿಕಾರ್ಜುನ ಜ್ಯೋತಿರ್ಲಿಂಗ, ಆಂಧ್ರಪ್ರದೇಶ. ಇದು ಆಂಧ್ರಪ್ರದೇಶದ ಶ್ರೀಶೈಲಂನಲ್ಲಿದೆ. ಪುರಾಣಗಳ ಪ್ರಕಾರ ಶಿವ ಮತ್ತು ಪಾರ್ವತಿಯ ಮಗನಾದ ಕಾರ್ತಿಕೇಯನು ತನ್ನ ಹೆತ್ತವರನ್ನು ತೊರೆದು ಈ ಸ್ಥಳಕ್ಕೆ ಬಂದನು. ಶಿವ ಮತ್ತು ಪಾರ್ವತಿಯು ಅವನನ್ನು ಸಮಾಧಾನಪಡಿಸಲು ಇಲ್ಲಿಗೆ ಬಂದರು ಮತ್ತು ಅವರು ಮಲ್ಲಿಕಾರ್ಜುನ ಮತ್ತು ಭ್ರಮರಾಂಬೆಯ ರೂಪದಲ್ಲಿ ಇಲ್ಲಿ ನೆಲೆಸಿದರು. ಪ್ರಸ್ತುತ ದೇವಾಲಯವನ್ನು 14ನೇ ಶತಮಾನದಲ್ಲಿ ವಿಜಯನಗರ ಸಾಮ್ರಾಜ್ಯದ ರಾಜರು ನಿರ್ಮಿಸಿದರು. 3. ಮಹಾಕಾಳೇಶ್ವರ ಜ್ಯೋತಿರ್ಲಿಂಗ, ಮಧ್ಯಪ್ರದೇಶ. ಇದು ಮಧ್ಯಪ್ರದೇಶದ ಉಜ್ಜಯಿನಿಯಲ್ಲಿದೆ. ಪುರಾಣಗಳ ಪ್ರಕಾರ ಶಿವನು ಮಹಾಕಾಲನ ರೂಪದಲ್ಲಿ ಉಜ್ಜಯಿನಿಯ ರಕ್ಷಕನಾಗಿ ನೆಲೆಸಿದ್ದಾನೆ. ಈ ದೇವಾಲಯವು ಗುಪ್ತ ಸಾಮ್ರಾಜ್ಯದ ಕಾಲದಿಂದಲೂ ಪ್ರಮುಖ ಧಾರ್ಮಿಕ ಕೇಂದ್ರವಾಗಿದೆ. ಪ್ರಸ್ತುತ ದೇವಾಲಯವನ್ನು 18ನೇ ಶತಮಾನದಲ್ಲಿ ಮರಾಠ ಆಡಳಿತಗಾರ ರಾಣೋಜಿರಾವ್ ಶಿಂಧೆ ಅವರು ಪುನರ್ನಿರ್ಮಿಸಿದರು. 4. ಓಂಕಾರೇಶ್ವರ ಜ್ಯೋತಿರ್ಲಿಂಗ, ಮಧ್ಯಪ್ರದೇಶ. ಇದು ಮಧ್ಯಪ್ರದೇಶದ ಖಾಂಡ್ವಾ ಜಿಲ್ಲೆಯಲ್ಲಿದೆ. ಪುರಾಣಗಳ ಪ್ರಕಾರ ವಿಂಧ್ಯ ಪರ್ವತವು ಶಿವನನ್ನು ಪೂಜಿಸಿ ತನ್ನ ಪಾಪಗಳನ್ನು ಕಳೆದುಕೊಂಡ ಸ್ಥಳವಾಗಿದೆ. ಪ್ರಸ್ತುತ ದೇವಾಲಯವನ್ನು 19ನೇ ಶತಮಾನದಲ್ಲಿ ಹೋಳ್ಕರ್ ರಾಜವಂಶದ ರಾಣಿ ಅಹಿಲ್ಯಾಬಾಯಿ ಹೋಳ್ಕರ್ ಪುನರ್ನಿರ್ಮಿಸಿದರು. ಇಲ್ಲಿ ಎರಡು ಶಿವಲಿಂಗಗಳಿವೆ, ಓಂಕಾರೇಶ್ವರ ಮತ್ತು ಅಮರೇಶ್ವರ.
5. ಕೇದಾರನಾಥ ಜ್ಯೋತಿರ್ಲಿಂಗ, ಉತ್ತರಾಖಂಡ. ಇದು ಉತ್ತರಾಖಂಡದಲ್ಲಿದೆ. ಪಾಂಡವರು ಈ ದೇವಾಲಯವನ್ನು ನಿರ್ಮಿಸಿದರು ಎಂದು ನಂಬಲಾಗಿದೆ. ಹಿಮಾಲಯ ಪರ್ವತಗಳ ಸುಂದರ ದೃಶ್ಯಾವಳಿಗಳಿಂದ ಕೂಡಿದ ಕ್ಷೇತ್ರ. 6. ಭೀಮಾಶಂಕರ ಜ್ಯೋತಿರ್ಲಿಂಗ, ಮಹಾರಾಷ್ಟ್ರ. ಇದು ಮಹಾರಾಷ್ಟ್ರದ ಪುಣೆಯಲ್ಲಿದೆ. ಕುಂಭಕರ್ಣನ ಮಗ ಭೀಮನು ಇಲ್ಲಿ ಶಿವನಿಂದ ಹತನಾದನೆಂಬ ಪುರಾಣವಿದೆ. ಸಹ್ಯಾದ್ರಿ ಬೆಟ್ಟಗಳು, ಭೀಮಾ ನದಿಯ ದೃಶ್ಯಗಳಿಂದ ಕೂಡಿದೆ. 7. ಕಾಶಿ ವಿಶ್ವನಾಥ ಜ್ಯೋತಿರ್ಲಿಂಗ, ಉತ್ತರ ಪ್ರದೇಶ. ಇದು ಉತ್ತರ ಪ್ರದೇಶದ ವಾರಣಾಸಿಯಲ್ಲಿದೆ. ಗಂಗಾ ನದಿಯ ತೀರದಲ್ಲಿರುವ ಪ್ರಾಚೀನ ದೇವಾಲಯ. ಗಂಗಾ ಆರತಿ, ವಾರಣಾಸಿ ಘಾಟ್ಗಳು ಇಲ್ಲಿನ ವಿಶೇಷ. 8. ತ್ರಯಂಬಕೇಶ್ವರ ಜ್ಯೋತಿರ್ಲಿಂಗ, ಮಹಾರಾಷ್ಟ್ರ. ಇದು ಮಹಾರಾಷ್ಟ್ರದ ನಾಸಿಕ್ನಲ್ಲಿದೆ. ಗೋದಾವರಿ ನದಿಯ ಉಗಮಸ್ಥಾನದ ಬಳಿ ಇರುವ ದೇವಾಲಯ. ಬ್ರಹ್ಮಗಿರಿ ಬೆಟ್ಟಗಳು, ಗೋದಾವರಿ ನದಿಯ ದೃಶ್ಯಗಳಿಂದ ಕೂಡಿದೆ. 9. ವೈದ್ಯನಾಥ ಜ್ಯೋತಿರ್ಲಿಂಗ, ಜಾರ್ಖಂಡ್. ಇದು ಜಾರ್ಖಂಡ್ನ ದಿಯೋಘರ್ನಲ್ಲಿದೆ. ರಾವಣನು ಶಿವನಿಂದ ವರ ಪಡೆದ ಸ್ಥಳವೆಂದು ನಂಬಲಾಗಿದೆ. ಬೈದ್ಯನಾಥ ಧಾಮ್ ಶಿವನ ದೇವಾಲಯ ಇಲ್ಲಿನ ವಿಶೇಷ. 10. ನಾಗೇಶ್ವರ ಜ್ಯೋತಿರ್ಲಿಂಗ, ಗುಜರಾತ್. ಇದು ಗುಜರಾತ್ನ ದ್ವಾರಕಾದಲ್ಲಿದೆ. ದ್ವಾರಕಾ ನಗರದ ಬಳಿ ಇರುವ ದೇವಾಲಯ. ದ್ವಾರಕಾಧೀಶ ದೇವಾಲಯ, ಅರಬ್ಬಿ ಸಮುದ್ರ ಇಲ್ಲಿನ ವಿಶೇಷ. 11. ರಾಮೇಶ್ವರಂ ಜ್ಯೋತಿರ್ಲಿಂಗ, ತಮಿಳುನಾಡು. ಇದು ತಮಿಳುನಾಡಿನ ರಾಮೇಶ್ವರಂನಲ್ಲಿದೆ. ರಾಮನು ಲಂಕೆಗೆ ಹೋಗುವ ಮೊದಲು ಶಿವನನ್ನು ಪೂಜಿಸಿದ ಸ್ಥಳ. ರಾಮನಾಥ ಸ್ವಾಮಿ ದೇವಾಲಯ, ಧನುಷ್ಕೋಡಿ ಇಲ್ಲಿನ ವಿಶೇಷ. 12. ಘೃಷ್ಣೇಶ್ವರ ಜ್ಯೋತಿರ್ಲಿಂಗ, ಮಹಾರಾಷ್ಟ್ರ. ಇದು ಮಹಾರಾಷ್ಟ್ರದ ಔರಂಗಾಬಾದ್ನಲ್ಲಿದೆ. ಎಲ್ಲೋರಾ ಗುಹೆಗಳ ಬಳಿ ಇರುವ ದೇವಾಲಯ. ಎಲ್ಲೋರಾ ಗುಹೆಗಳು, ದೌಲತಾಬಾದ್ ಕೋಟೆ ಇಲ್ಲಿನ ವಿಶೇಷ. ವಿಡಿಯೋ ಮುಕ್ತಾಯ. ಈ 12 ಜ್ಯೋತಿರ್ಲಿಂಗಗಳು ಭಾರತದ ಆಧ್ಯಾತ್ಮಿಕ ಪರಂಪರೆಯ ಅಮೂಲ್ಯ ರತ್ನಗಳು. ಈ ಕ್ಷೇತ್ರಗಳಿಗೆ ಭೇಟಿ ನೀಡುವ ಮೂಲಕ ನಾವು ನಮ್ಮ ಸಂಸ್ಕೃತಿ ಮತ್ತು ನಂಬಿಕೆಗಳೊಂದಿಗೆ ಆಳವಾದ ಸಂಪರ್ಕವನ್ನು ಸಾಧಿಸಬಹುದು.